ಅವತ್ತು ಏನು ನಾವು ಮಂಜೂರಾತಿ ಪತ್ರ ಕೊಟ್ಟಾಗ ಆ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಒಂದು ಏನೋ ಒಂದು ಧನ್ಯತಾ ಭಾವ ಇತ್ತು ಅವತ್ತು. ಇದನ್ನು ಅದು ಕಮ್ರಿ ಹೋಗಬಾರ್ದು. ಒಟ್ಟು 179 ಎಕರೆ ಜಮೀನು ನಗರಸಭೆ ಹೆಸರಲ್ಲಿದೆ, ಯಾವುದೂ ಜಮೀನಿಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೆಲ್ಲ ಉತ್ತರ ಇಲ್ಲಿದೆ. ನಮ್ಮ ನಗರ ಪ್ರದೇಶದ ಹೆಣ್ಣು ಮಕ್ಕಳು 3895 ಕುಟುಂಬಗಳಿಗೆ ನೀವು ಇವತ್ತು ಸಹಾಯ ಮಾಡೋ ಅಂಥ ಸಮಯ ಬಂದಿದೆ. 3850 ಮಂಜೂರಾತಿ ಪತ್ರಗಳನ್ನು ಕೊಟ್ಟಿದ್ವಿ. ಅದು ಹಕ್ಕುಪತ್ರಗಳು ಅಲ್ಲ, ಅದು ಕ್ಲಿಯರ್ ಆಗಿದೆ, ಅದು ಮಂಜೂರಾತಿ ಪತ್ರ. ನಾವು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡೋದಿಷ್ಟೇ, ರಾಜಕೀಯ ಏನೇ ಇರಲಿ, ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಿ. ಏನು ಕಳೆದ ಚುನಾವಣೆಗಿಂತ ಮುಂಚೆ ಏನು ಡಾಕ್ಟರ್ ಕೆ ಸುಧಾಕರ್ ಅವರು ಅವರ ಆಶಯ ಏನಿತ್ತು, ನಗರದಲ್ಲೇ ಆಗಲಿ ನಮ್ಮ ತಾಲೂಕಿನಲ್ಲೇ ಆಗಲಿ ನಿವೇಶನ ರಹಿತರು ಯಾರೂ ಇರಬಾರ್ದು ಅಂತ ಒಂದು ಅವ್ರ ಕಾನ್ಸೆಪ್ಟ್ ಏನಿತ್ತು, ಅವರ ಕನಸೇನಿತ್ತು, ಅದನ್ನು ನನಸು ಮಾಡೋ ನಿಟ್ಟಿನಲ್ಲಿ ಸುಮಾರು ಕೆಲಸ ಅದ್ರ ಬಗ್ಗೆ ಸುಮಾರು ಕೆಲಸ ಮಾಡಿದರು. ಅದು ಏನೋ ಕೆಲವು ದಿನಗಳ ಹಿಂದೆ ಕೆಲವರು ಇದೆಲ್ಲ ಸುಳ್ಳು ಅಂತೇನು ಮಾತಾಡ್ತಾಯಿದ್ರು. ಅದು ಯಾವುದು ಸುಳ್ಳಲ್ಲ, ನಿಜ ಅಂತೇಳಿ ದಾಖಲೆ ಸಮೇತ ನಾವಿವತ್ತು ಪತ್ರಿಕಾ ಪ್ರಕಟಣೆಗೆ ಬಂದಿದ್ದೀವಿ. ಏನಪ್ಪ ಅಂದರೆ ಅವರು 22,000 ಸೈಟ್ ಕೊಡ್ತೀವಿ ಅಂತ ಹೇಳಿದರು. ಅದರ ಒಂದು ಕಾರ್ಯ ಇದರಲ್ಲಿ ಅವರು ಎಲ್ಲ ಕಾನೂನು ರೀತಿಯಲ್ಲೇ ಎಲ್ಲನೂ ಮಾಡಿದ್ದಾರೆ, ಎಲ್ಲಿ ಕಾನೂನು ಮೀರಿ ಮಾಡಿಲ್ಲ. ಅವರ ಆಶಯ ಏನು, ಹೆಣ್ಣುಮಕ್ಕಳು 100ರಿಂದ 200 ರೂಪಾಯಿ ದುಡಿತಾರೆ, ಅದರಲ್ಲಿ ಅವ್ರು ಸೈಟ್ ತಗೊಂಡು ಮನೆ ಕಟ್ಟೋಕ್ಕಾಗಲ್ಲ ಅಂತ ಏನೋ ಅವರು ಮಂದಟ್ಟು ಮಾಡ್ಕೊಂಡಿದ್ರು. ಅವ್ರಿಗೆ ಸೈಟ್ ಕೊಟ್ಟು ಮನೆ ಕಟ್ಕೊಡ್ಬೇಕು ಅಂತ ಏನೋ ಅವ್ರು ಕನ್ಸು ಕಾಣ್ತಾಯಿದ್ರು. ಆ ಕನಸಿನ ನಿಟ್ಟಿನಲ್ಲಿ ಕಳೆದ ಚುನಾವಣೆಗಿಂತ ಮುಂಚೆ ಮಂಜೂರಾತಿ ಪತ್ರಗಳನ್ನು 3850 ಮಂಜೂರಾತಿ ಪತ್ರಗಳನ್ನು ಕೊಟ್ಟಿದ್ರು. ಅದು ಹಕ್ಕುಪತ್ರಗಳು ಅಲ್ಲ, ಅದು ಕ್ಲಿಯರ್ ಆಗಿದೆ, ಅದು ಮಂಜೂರಾತಿ ಪತ್ರ. ಯಾರು ಬೇಕೋ ನೋಡ್ಬೋದು, ಮಂಜೂರಾತಿ ಪತ್ರ, ಇದು ಹಕ್ಕುಪತ್ರ ಅಲ್ಲ. ಜನಗಳಿಗೆ ದಾರಿ ತಪ್ಪಿಸೋ ಅಂತ ಕೆಲಸ ಮಾಡಬಾರ್ದು, ಇದು ಮಂಜೂರಾತಿ ಪತ್ರ. ಏನಾಗಿದೆ, ಮೊದಲು ಆಶ್ರಯ ಕಮಿಟಿ ಮೀಟಿಂಗ್ ನಡೆಯುತ್ತೆ. ಮೀಟಿಂಗ್ನಲ್ಲಿ ಸರ್ಕಾರ ಏನು ಯಾರ್ಯಾರು ವಸತಿ ರೈತರು ಇರ್ತಾರೆ, ನಿವೇಶನ ರೈತರು ಇರ್ತಾರೆ, ಅವ್ರಿಗೆಲ್ಲ ಅರ್ಜಿ ಕರೀತಾರೆ ನಗರಸಭೆಯಲ್ಲಿ. ಕರೆದಾಗ ಸುಮಾರು 6,000ಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಸುಮಾರು 5,000 ಚಿಲ್ಲರೆ ಅಪ್ಲಿಕೇಶನ್ನ ಉಳಿಸ್ಕೊಂತಾರೆ. ಆ 5,000 ಚಿಲ್ಲರೆ ಅಪ್ಲಿಕೇಶನ್ಗೆ ಎಷ್ಟು ಜಮೀನು ಬೇಕು ಅಂಥೇಳಿ ಅವರು ತಹಸೀಲ್ದಾರ್ಗೆ ಒಂದು ಪತ್ರ ಬರೀತಾರೆ. ಯಾರು ಆಶ್ರಯ ಕಮಿಟಿಯಲ್ಲಿ ಯಾರ್ಯಾರು ಇರ್ತಾರೆ, ಆಶ್ರಯ ಕಮಿಟಿಯಲ್ಲಿ ಯಾರ್ಯಾರು ಇರ್ತಾರೆ ಅವರು ತಹಸೀಲ್ದಾರ್ಗೆ ಇಷ್ಟು ನಿವೇಶನ ರೈತರಿದ್ದಾರೆ ನಮ್ಮ ನಗರದಲ್ಲಿ, ಇವರಿಗೆ ನಾವು ಸೈಟ್ ಕೊಡಬೇಕಾದ್ರೆ ಇಷ್ಟು ಎಕರೆ ಜಮೀನು ಅವಶ್ಯಕತೆ ಇರುತ್ತೆ ಅಂತೇಳಿ ಅವರು ತಹಸೀಲ್ದಾರ್ ಅವ್ರಿಗೆ ಪತ್ರ ಬರೀತಾರೆ. ಏನು ಮೀಟಿಂಗಲ್ಲಿ ಪಾಸ್ ಮಾಡಿ ಎಲ್ಲರೂ ಸೈನ್ ಹಾಕಿದ್ದಾರೆ. ಇದು ಯಾವುದು ಡೂಪ್ಲಿಕೇಟ್ ಅಲ್ಲ, ಇದು ಯಾವುದು ನಾವು ಕಪೋಲ ಕಲ್ಪಿತ ಅಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವರು ಸಚಿವರಾಗಿದ್ದಾಗ ಸೈನ್ ಮಾಡಿ, ಆಶಯ ಕಮಿಟಿ ಅಧ್ಯಕ್ಷರಾಗಿರ್ತಾರೆ, ಅವರು ಸೈನ್ ಮಾಡಿದ್ದಾರೆ. ನಗರಸಭಾ ಅಧ್ಯಕ್ಷರಾಗಿದ್ದಂಥ ಆನಂದ್ ರೆಡ್ಡಿ ಅವರು ಸೈನ್ ಮಾಡಿದ್ದಾರೆ. ಉಪ ವಿಭಾಗಾಧಿಕಾರಿಗಳಾದರೆ ಸಂತೋಷ್ ಅವರು ಸೈನ್ ಮಾಡಿರ್ತಾರೆ, ತಹಸೀಲ್ದಾರ್ ಅವರು ಸೈನ್ ಮಾಡಿದ್ದಾರೆ, ಪೌರಾಯುಕ್ತರು, ನಗರಸಭಾ ಪೌರಾಯುಕ್ತರು ಸೈನ್ ಮಾಡಿದ್ದಾರೆ ಇದಕ್ಕೆ. ಅದು ಇಲ್ಲಿಂದ ಹೋಗಿ ತಹಸೀಲ್ದಾರ್ಗೆ, ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ. ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಬರೀತಾರೆ, ಇಂಥ ಏನೋ ನಿವೇಶನ ರೈತರಿದ್ದಾರೆ, ಇಷ್ಟು ಎಕರೆ ನಮಗೆ ಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಬರೀತಾರೆ. ಆಗ ಸರ್ಕಾರ ಏನು ಮಾಡುತ್ತೆ, ಇದನ್ನ ಏನು ನಮ್ಮ ತಹಸೀಲ್ದಾರ್ ಅವರು ರಿಪೋರ್ಟ್ ಕೊಟ್ಟಿರ್ತಾರೆ, ಇದು ಅವೈಲೇಬಲ್ ಇದೆ ಜಮೀನು 179 ಎಕರೆ ನಮ್ಮಲ್ಲಿ ಇದೆ, ಸರ್ಕಾರಿ ಜಮೀನು ಮಂಜೂರು ಮಾಡ್ಬೋದು ಅಂತ ಅವ್ರು ರಿಪೋರ್ಟ್ ಕೊಟ್ಟಿರ್ತಾರೆ DCಗೆ. DC ಅವರು ಸರ್ಕಾರಕ್ಕೆ ಕೊಡ್ತಾರೆ. ಆಗ ಸರ್ಕಾರ ಏನು ಮಾಡುತ್ತೆ, ಆದೇಶ ಮಾಡ್ತಾರೆ. ಸರ್ಕಾರ ಆದೇಶ ಮಾಡ್ತಾರೆ, housing for all, housing for all ಅಂತೇಳಿ ಒಂದು ಯೋಜನೆ. ಅದು ಆ ಯೋಜನೆಯಡಿ ಆವಲಹಳ್ಳಿ ಸರ್ವೆ ನಂಬರ್ 63, ಅದರಲ್ಲಿ 6 ಎಕರೆ 5 ಗುಂಟೆ. ಆವಲಹಳ್ಳಿ ಸರ್ವೆ ನಂಬರ್ 85, ಅದರಲ್ಲಿ 35 ಎಕರೆ 10 ಗುಂಟೆ. ಕೋನೆಗಾರಹಳ್ಳಿ ಸರ್ವೆ ನಂಬರ್ 1 38 ಎಕರೆ. ದೊಡ್ಡಬೈಲಗುರ್ಕಿ ಸರ್ವೆ ನಂಬರ್ 54ರಲ್ಲಿ 7 ಎಕರೆ. ರೆಡ್ಗೊಲ್ಲಾರವಳ್ಳಿ ಸರ್ವೆ ನಂಬರ್ 22ರಲ್ಲಿ 93 ಎಕರೆ 16 ಗುಂಟೆ. ಒಟ್ಟು ಇದು 179 ಎಕರೆ 31 ಗುಂಟೆ ಇದೆ. ಅದನ್ನ ಏನು ಮಾಡ್ತಾರೆ, ಸರ್ಕಾರ ಆದೇಶ ಮಾಡ್ತಾರೆ, ಹೌದು ಇದು ಅವೈಲೇಬಲ್ ಇದೆ, ಈ ಥರ ವಸತಿ ರೈತರಿಗೆ ಸೈಟ್ ಕೊಡೋಕ್ಕೆ ಕೊಡ್ಬೋದು ಅಂತೇಳಿ ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಅವರ ಹೆಸರಿನಲ್ಲಿ ಕರ್ನಾಟಕ ಅಧೀನ ಕಾರ್ಯದರ್ಶಿ ಕಂದಾಯ ಇಲಾಖೆ ಭೂ ಮಂಜೂರಾತಿ ವಿಭಾಗದಲ್ಲಿ ಅವರು ಆದೇಶ ಮಾಡ್ತಾರೆ. ಇದನ್ನು ಅವ್ರಿಗೆ ನಗರಸಭೆ ಅಥವಾ ಯೋಜನಾ ನಿರ್ದೇಶಕರು ಚಿಕ್ಕಬಳ್ಳಾಪುರ ಇವ್ರ ಹೆಸರಿಗೆ ಮಾಡ್ಬೋದು ಅಂತೇಳಿ ಆದೇಶ ಮಾಡ್ತಾರೆ. ಇದು ಯಾವುದು ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್. ನೀವು ಬೇಕಾದರೆ ಎಲ್ಲಿ ಬೇಕಾದರೂ ನೀವು ಚೆಕ್ ಮಾಡ್ಕೊಬೋದು. ಆಗೇನಾಗುತ್ತೆ, ಆಗ ಅವರು ತಹಸೀಲ್ದಾರ್ಗೆ ಆರ್ಡ್ರ್ ಮಾಡ್ತಾರೆ, ಈ ಜಮೀನನ್ನು ನಗರಸಭೆ ಹೆಸರಿಗೆ ಖಾತೆ ಮಾಡಿಕೊಡಿ ಅಂತೇಳಿ. ಆಗ ಏನು ಮಾಡ್ತಾರೆ ಅವರು, ಖಾತೆ ಮಾಡಿಕೊಡ್ತಾರೆ ನಗರಸಭೆ ಹೆಸರಲ್ಲಿ. ನೀವು ನೋಡ್ಬೋದು, ಪೌರಾಯುಕ್ತರು ನಗರಸಭೆ ಚಿಕ್ಕಬಳ್ಳಾಪುರ ಆಶ್ರಯ ಯೋಜನೆ ಅಡಿಯಲ್ಲಿ ಮಂಜೂರು. ಎಲ್ಲ ಈ ಸರ್ವೆ ನಂಬರ್ಗಳೆಲ್ಲ ತೆಗೆದು ನೋಡಿ, ಎಲ್ಲದರಲ್ಲೂ ನಗರಸಭೆ ಹೆಸರಲ್ಲಿದೆ. ಒಟ್ಟು 179 ಎಕರೆ ಜಮೀನು ನಗರಸಭೆ ಹೆಸರಲ್ಲಿದೆ. ಯಾವುದೂ ಜಮೀನಿಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೆಲ್ಲ ಉತ್ತರ ಇಲ್ಲಿದೆ. ಬೇಕಾ ನೀವು ಎಲ್ಲಿ ಬೇಕೋ ಚೆಕ್ ಮಾಡ್ಕೊಬೋದು. ಏನು ಕಾನೂನು ಬಾಹಿರವಾಗಿ ಏನು ಮಾಡಿಲ್ಲ, ಕಾನೂನು ರೀತಿಯೇ ಮಾಡಿರೋದು. ಯಾರು ಎಲ್ಲಿ ಕಾನೂನು ಮೀರಿ ಮಾಡಿಲ್ಲ. ಇದು ಎಲ್ಲ 179 ಎಕರೆನೂ ನಗರಸಭೆ ಆಯುಕ್ತರ ಹೆಸರಲ್ಲಿದೆ ಆಶ್ರಯ ಯೋಜನೆ ಅಡಿ ಅಂತ. ನೀವು ಬೇಕಾ ಚೆಕ್ ಮಾಡ್ಕೊಬೋದು. ಅದಾದ ಮೇಲೆ ಏನಾಗುತ್ತೆ, ಎಲೆಕ್ಷನ್ ಹತ್ರ ಬರುತ್ತೆ, ಇದೆಲ್ಲ ಪ್ರೋಸೆಸ್ ನಡೀತಾ ಇರುತ್ತೆ. ಆಗ ಏನು ಮಾಡ್ತಾರೆ ನಮ್ಮ ಸುಧಾಕರ್ ಅಣ್ಣವರು, ಏನು ಹೆಣ್ಮಕ್ಕಳಿಗೆ 3895 ಜನ ಫಲಾನುಭವಿಗಳು, ಇದೆಲ್ಲ ಏನೋ ಜಿಲ್ಲಾಧಿಕಾರಿಗಳು ಜಮೀನು ನಗರಸಭೆ ಹೆಸರಿಗೆ ಬಂದ ಮೇಲೆ ಅದನ್ನು ಏನು ಟೌನ್ ಪ್ಲ್ಯಾನ್ ನಗರ ಯೋಜನಾ ಪ್ರಾಧಿಕಾರಕ್ಕೆ ಹಾಕ್ತಾರೆ. ಅವರು ವಿತ್ ನಕ್ಷೆಯನ್ನು ಅಪ್ರೂವ್ ಮಾಡ್ತಾರೆ. ಟೌನ್ ಪ್ಲ್ಯಾನಲ್ಲಿ ಅಪ್ರೂವ್ ಆಗುತ್ತೆ ನಕ್ಷೆ, ಸೈಟ್ ನಂಬರ್ ಎಲ್ಲ ಬರುತ್ತೆ. ಆಗ ಅದನ್ನೇ ಎಲ್ಲ ಡಾಕ್ಯುಮೆಂಟ್ ಸಮೇತ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಡ್ತಾರೆ ದಾಖಲೆ ಸಮೇತ. ಆಗ ರಾಜೀವ್ ಗಾಂಧಿ ವಸತಿ ನಿಗಮದವರು ಇದೆಲ್ಲ ಪರಿಶೀಲನೆ ಮಾಡಿ ಅದಕ್ಕೆ ಹಕ್ಕುಪತ್ರಗಳನ್ನು ಕಳಿಸ್ಕೊಡ್ತಾರೆ. ಅವರೇ ಆದೇಶ ಮಾಡಿರ್ತಕ್ಕಂಥ ಪ್ರತಿ ಇದು ಇಲ್ಲೇ ಇದೆ. ಲಾಗಿನ್ನಲ್ಲಿ ಸಲ್ಲಿಸಲಾಗಿರುವ ಫಲಾನುಭವಿಗಳ ಸಂಖ್ಯೆ 4444, ನ್ಯೂನ್ಯತೆ ಇರುವಂಥ ಫಲಾನುಭವಿಗಳ ಸಂಖ್ಯೆ 64, ಪ್ರಸ್ತುತ ನೀಡಲಾಗುತ್ತಿರುವ ಹಕ್ಕುಪತ್ರಗಳ ಸಂಖ್ಯೆ 3895. ಅಂದರೆ ಅವರು ಹಕ್ಕುಪತ್ರಗಳನ್ನು 3895 ಹಕ್ಕುಪತ್ರಗಳನ್ನು ಜಿಲ್ಲಾಡಳಿತ ಕೈಗೆ ಕೊಟ್ಟಿದ್ದಾರೆ, ಜಿಲ್ಲಾಡಳಿತ ಕೈಗೆ ಕೊಟ್ಟಿದ್ದಾರೆ. ನಾವು ಕೇಳೋದಿಷ್ಟೇ, ಇದೆಲ್ಲ ಏನು ಲೀಗಲ್ ಇದೆ, ಎಲ್ಲ ಲೀಗಲ್ ಇದೆ. ನಾವು ಕೇಳೋದಿಷ್ಟೇ ಸ್ವಾಮಿ, ನಮ್ಮ ನಗರ ಪ್ರದೇಶದ ಹೆಣ್ಣು ಮಕ್ಕಳು 3895 ಕುಟುಂಬಗಳಿಗೆ ನೀವು ಇವತ್ತು ಸಹಾಯ ಮಾಡೋ ಅಂಥ ಸಮಯ ಬಂದಿದೆ. ದಯವಿಟ್ಟು ನಾವು ಕೇಳ್ತಾ ಇದ್ದೀವಿ ಇಷ್ಟೇ, ನೀವು ಏನು ಈ ಹಕ್ಕುಪತ್ರಗಳು ಬಂದಿರತಕ್ಕಂಥ ಹಕ್ಕುಪತ್ರಗಳನ್ನು ನಮ್ಮ ಹೆಣ್ಣುಮಕ್ಕಳಿಗೆ ಕೊಡಬೇಕು ಅಂಥೇಳಿ ನಾವು ಈ ಪತ್ರಿಕಾ ಪ್ರಕಟಣೆಯಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೂ ಜಮೀನು ಅಲ್ಲಿ ಡೆವಲಪ್ ಆಗಿಲ್ಲ, ನೀವು ಮಾಡಬೇಕಾರೋದಿಷ್ಟೇ, ಜಮೀನು ಡೆವಲಪ್ ಮಾಡಿ ಹಕ್ಕುಪತ್ರಗಳನ್ನು ನಮ್ಮ ಹೆಣ್ಣು ಮಕ್ಕಳಿಗೆ 3895 ಕುಟುಂಬಗಳಿಗೆ ನೀವು ಇವತ್ತು ಒಂದು ಆಧಾರ ಆಗ್ತೀರಾ. ಅವತ್ತು ಏನು ನಾವು ಮಂಜೂರಾತಿ ಪತ್ರ ಕೊಟ್ಟಾಗ ಆ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಒಂದು ಏನೋ ಒಂದು ಧನ್ಯತಾ ಭಾವ ಇತ್ತು ಅವತ್ತು. ಇದನ್ನು ಅದು ಕಮ್ರಿ ಹೋಗಬಾರ್ದು. ಏನು ಸುಧಾಕರ್ ಅಣ್ಣವರ ಕನಸೇನಿತ್ತು ಅವ್ರಿಗೆ, ಎಲ್ಲರಿಗೂ ಸೈಟ್ ಇರಬೇಕು, ಎಲ್ಲರಿಗೂ ಮನೆ ಇರಬೇಕು ಅಂತ ಏನು ಕನಸಿತ್ತು, ಅದು ಈಗ ಕಾಲ ಬಂದಿದೆ. ಯಾವುದು ಇದರಲ್ಲಿ ಯಾವುದು ನಕಲಿ ಇಲ್ಲ. ಇದು ಮಂಜೂರಾತಿ ಪತ್ರ, ಒರಿಜಿನಲ್ ಹಕ್ಕುಪತ್ರ ಜಿಲ್ಲಾಡಳಿತದ ಕೈಯಲ್ಲಿದೆ. ಅದು ತಾಲೂಕು ಆಫೀಸಲ್ಲಿ ಈ ಬುಕ್ಕಲ್ಲಿ ಎಂಟ್ರಿ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಹಂಗೆ ತಗೊಂಡಿಲ್ಲ ಅವರು. ಯಾರು ಬೇಕೋ ಚೆಕ್ ಮಾಡ್ಕೊಬೋದು. ನಾವು ಹೇಳೋದಿಷ್ಟೇ ಈ ಪತ್ರಿಕಾ ಪ್ರಕಟಣೆ ಮುಖಾಂತರ, ಏನು ನೀವು 3895 ಹಕ್ಕುಪತ್ರ ಇದೆ, ಅಲ್ಲಿ ಜಮೀನನ್ನು ಲೇಔಟಾಗಿ ಡೆವಲಪ್ ಮಾಡಿ ಮತ್ತು ಹಕ್ಕುಪತ್ರಗಳನ್ನು ಕೊಡಬೇಕು ಅಂತೇಳಿ ನಾವು ಜಿಲ್ಲಾಡಳಿತ ಆಗಲಿ, ಶಾಸಕರಾಗಲಿ, ಜಿಲ್ಲೆ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಅಷ್ಟೇ ಮನವಿ ಮಾಡ್ತೀವಿ. ಏನು ನಮ್ಮ ಹೆಣ್ಣುಮಕ್ಕಳು ಅವತ್ತು ಧನ್ಯತಾ ಭಾವ, ಕಣ್ಣೀರು ಕಣ್ಣೀರು ಬಂತು ಅವ್ರಿಗೆ, ಆನಂದ ಬಾಷ್ಪ. ಯಾಕೆ ಅಂದರೆ ಒಬ್ಬ ಹೆಣ್ಣು ಮಗು 100ರಿಂದ 150 ರೂಪಾಯಿ ಒಂದು ದಿನ ಕೂಲಿ ಕೆಲಸ ಮಾಡಿ ಅವರು ಸೈಟ್ ತೆಗಿಯೋದು ಯಾವಾಗ 10 ಲಕ್ಷ 15 ಲಕ್ಷ ರೂಪಾಯಿ ಸೈಟ್ ಇರಬೇಕಾದ್ರೆ ಅವರು ತಗೊಳೋದು ಜೀವನದಲ್ಲಿ ಕಷ್ಟ. ಅದನ್ನು ಮನೆಗಂಡಂಥ ನಮ್ಮ ಆಗಿನ ಸಚಿವರಾಗಿದ್ದಂಥ ಸುಧಾಕರ್ ಅಣ್ಣವರು ಇಷ್ಟು ಎಲ್ಲ ಕಾನೂನು ರೀತಿಯಲ್ಲೇ ಮಾಡಿ ಕೊಟ್ಟಿದ್ದಾರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಜಮೀನು ಡೆವಲಪ್ ಮಾಡಿ ಹಕ್ಕುಪತ್ರಗಳನ್ನು ನಮ್ಮ ಹೆಣ್ಣು ಮಕ್ಕಳಿಗೆ ತಲುಪಿಸಿ. ದಯವಿಟ್ಟು ನಾವು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡೋದಿಷ್ಟೇ, ರಾಜಕೀಯ ಏನೇ ಇರಲಿ, ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಿ.